ಕುಂಭಮೇಳದಲ್ಲಿ ಬೆಳಗಾವಿ ಮೂಲದ ನಾಲ್ವರು ಕಾಲ್ತುಳಿತಕ್ಕೆ ಬಲಿ. ಕುಂಭಮೇಳದಲ್ಲಿ ಕಾಲ್ತುಳಿತ ಪ್ರಕರಣದಲ್ಲಿ ಬೆಳಗಾವಿಯ ತಾಯಿ, ಮಗಳು ಸೇರಿದಂತೆ ಒಟ್ಟು ನಾಲ್ಕು ಜನ ಮೃತಪಟ್ಟಿದ್ದಾರೆ. ಕಾಲ್ತುಳಿತದ ಬಳಿಕ ಇಂದು ಬೆಳಿಗ್ಗೆ ಪ್ರಯಾಗರಾಜದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ತಾಯಿ ಮತ್ತು ಮಗಳು ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಬೆಳಗಾವಿಯ ವಡಗಾವಿ ನಿವಾಸಿಯಾದ ಜ್ಯೋತಿ ಹತ್ತರವಾಡ್, ಮೇಘಾ ಹತ್ತರವಾಡ್ ಮೃತಪಟ್ಟಿದ್ದಾರೆ. ಚಿದಂಬರ್ ಎಂಬುವರು ಅವರ ಜೊತೆಗೆ ಇರುವುದರಿಂದ ಮಾಹಿತಿ ಸಿಕ್ಕಿದೆ. ಈವರೆಗೂ ಸಂಪರ್ಕಕ್ಕೆ ಬಂದಿರಲಿಲ್ಲ. ಮೃತಪಟ್ಟಿದ್ದಾರೆ ಅಂತ ಅವರ ಜೊತೆ ಇದ್ದ ಚಿದಂಬರ್ ತಿಳಿಸಿದ್ದಾರೆ. ಸಾವು ಖಚಿತಪಡಿಸಿದ ಮೇಘಾ ಅವರ ತಂದೆ ದೀಪಕ್ ಹತ್ತರ್ವಾಡ್ ಮಾಹಿತಿ ನೀಡಿದ್ದಾರೆ. ಬೆಳಗಾವಿಯ ಮತ್ತೋರ್ವ ನಿವಾಸಿ ಕಾಲ್ತುಳಿತಕ್ಕೆ ಬಲಿಯಾಗಿದ್ದಾರೆ. ಬೆಳಗಾವಿ ನಗರದ ಶೆಟ್ಟಿಗಲ್ಲಿಯ ನಿವಾಸಿ ಅರುಣ್ ಕೋರ್ಪಡೆ ಮೃತಪಟ್ಟಿದ್ದಾರೆ. ಹೆಂಡತಿ ಕಾಂಚನಾ ಕೋರ್ಪಡೆಗೆ ಗಂಭೀರ ಗಾಯ ಆಗಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇಂದು ಬೆಳಿಗ್ಗೆ ತಂದೆ ಸಂಪರ್ಕಕ್ಕೆ ಸಿಗದ ಬಗ್ಗೆ ಆತಂಕ ವ್ಯಕ್ತಪಡಿಸಿದ ಮಗ ಓಂಕಾರ.
ಇಪ್ಪತ್ತಾರು ಜನವರಿ ಮಧ್ಯಾಹ್ನ ಒಂದ್ ಗಂಟೆ ಹೋಗ್ಯಾರ. ಸುಮಾರು ಹದಿಮೂರು ಜನ ಇಲ್ಲಿಂದ ಹೋಗ್ಯಾರ ಅವರು. ಅಥವಾ ನಮ್ಮ ಮನೆಯಿಂದ ನಮ್ಮ ತಾಯಿ ಮಗಳು ಇಬ್ರು, ಆಮೇಲೆ ಮಗಳು ಮಗಳು ಒಬ್ರು ಆಕೆ, ಆಮೇಲೆ ನಮ್ಮ ಮನೆಯವ್ರ ಗೆಳತಿ ಒಬ್ರು, ಹಿಂಗ ನಾಲ್ಕು ಜನ ಇಲ್ಲಿ ಕಳ್ಸಿಕೊಟ್ಟೀನಿ. ಮತ್ತೊಬ್ರು ಇದಾರೆ, ಐದ್ ಜನ ಕಳ್ಸಿಕೊಟ್ಟಿನಿ ನಾನು ಕೊಟ್ಟು. ಇದರಿಂದ ಐದ್ ಜನ ಮೂ ನಾಲ್ಕು ಮಂದಿಗೆ ಸ್ವಲ್ಪ ಗಂಭೀರ ಗಾಯ ಆಗ್ಯದ. ಮಗಳ ಮಗಳಿಗೆ ಸ್ವಲ್ಪ ಅಲ್ಲೇ ಅಕ್ಕಿ ಹೊಡೆದು ಬಿದ್ದದ. ಅದ್ರದ್ದು ಏನು ಇಲ್ಲ, ನಾನು ಆರಾಮಿಲ್ಲ, ಗಂಭೀರ ಆಗ್ಯದ ಅಂತ ಮುಂಜಾನೆ ಫೋನ್ ಮಾಡಿ ಅವರೇ ವಿಷಯ ತಿಳಿಸಿದ್ರು. ಆದ್ರೆ ಮೇಘಾಂದಾಗ್ಲಿ ಇವ್ರು ಆಗ್ಲಿ ಏನೋ ಒಂದು ಸಂಪರ್ಕ ಬಂದಿಲ್ಲ, ಎಲ್ಲಿದ್ದಾರೆ ಗಮನಕ್ಕೆ ಇಲ್ಲ ಅಂತ ಹೇಳಿ ವಿಷಯ ಹೇಳ್ಯಾರ ಅವರು. ನಾನು ಆವಾಗಿಂದ ಬೆಳಗಿಂದ ಪ್ರಯತ್ನ ಮಾಡ್ಲಿಕ್ಕೆ ದವಾಖಾನೆ ಒಳಗ ಯಾವ ದವಾಖಾನೆ ಎಲ್ಲಿದ್ದಾರೆ ಅಂತ ಅವರು ಟ್ರೇಸ್ ಔಟ್ ಆಗ್ಲಿಲ್ಲ. ಕೊನೆಗೆ ಇವ ಮಧ್ಯಾಹ್ನ ಸಹಿತ ಪ್ರಯತ್ನ ಮಾಡಿ ಕೊನೆಗೆ ಡಿ ಸಿ ಆಫೀಸ್ ಹೋಗ್ಬೇಕಂತ ಮಾಡಿದೆ, ಆಫೀಸ್ ಕೆಲಸಕ್ಕೆ ಆಗ್ಲಿಲ್ಲ. ಕಡೆಗೆ ಇಲ್ಲಿ ಬಂದ ವಿಷಯ ನೋಡಿದೆ, ಟಿವಿ ನೋಡಿದೆ, ಆಧಾರ್ ಕಾರ್ಡ್ ಮತ್ತೆ ವಾಟ್ಸಪ್ ಕಳ್ಸಿಕೊಡಂತ ಅವ್ರ ಮನೆಯವ್ರ ತಮ್ಮ ಹೇಳಿದ. ಆ ಪ್ರಕಾರ ನಾನು ವಾಟ್ಸಪ್ ಆಧಾರ್ ಕಾರ್ಡ್ ತರ್ಲಿಕ್ಕೆ ಇಲ್ಲಿ ಬಂದಿದ್ದೆ. ಬಂದ ನಂತರ ಟಿವಿ ಟಿವಿ ಚಾಲು ಮಾಡಿದಾಗ ಇಲ್ಲ ಈ ರೀತಿ ಆಗ್ಯದಂತ, ಇಲ್ಲ ಇಬ್ರು ಉಳ್ದಿಲ್ಲ, ಇಬ್ರು ಹೋಗ್ಯಾರ ಅಂತ ವಿಷಯ ಗೊತ್ತಾಯ್ತು.
ಫೋನ್ ಬಂದ್ರೆ ಹೇಳ್ರಿ, ಹಂಗ್ಯಾಕ್ ಮಾಡ್ತಾರೆ? ಎಷ್ಟು ಮೂರು ಜನ ಇರ್ತಂತ ನೀವು ಯಾರ್ಯಾರ ಫ್ಯಾಮಿಲಿ?
ನಾವು ಮೂರ್ ಜನ, ನಾಲ್ಕು ಮಂದಿ ಇದ್ವಿ. ದೊಡ್ಡಕ್ಕೆ ಲಗ್ನ ಮಾಡಿಕೊಟ್ಟೇನಿ. ಏನು ತಾಯಿ ಮಗಳು, ನಾನು ಮೂರ ಜನ ಇರ್ತಾರೆ.
ನಿನ್ನೆ ಫೋನ್ ಮಾಡಿದಾಗ
ನಿಮಗೆ ನೋ ಮೋರ್ ಅಂತ ಯಾರು ಹೇಳಿದ್ರು?
ಆ ಇವರು ಚಿದಂಬರ ಪಾಟೀಲ್ ಅಂತ ಹೇಳಿ ಇವರು ಮುಖಂಡಿ ಏನಿದ್ದ ಕರ್ಕೊಂಡು ಹೋದ ಅವ್ರ ವಿಷಯ ಹೇಳಿದ್ರು ಸರ್.
ಇಲ್ಲಿವರೆಗೆ ಜಿಲ್ಲಾಡಳಿತ ಆಗಿರ್ಬೋದು, ಕರ್ನಾಟಕ ರಾಜ್ಯ ಸರ್ಕಾರ ಆಗಿರ್ಬೋದು, ಕನ್ಫರ್ಮ್ ಮಾಡಿಲ್ಲ.
ಇಲ್ಲ ಸರ್, ಇವ್ರಿಗೇನು ಸಂಪರ್ಕ ಮಾಡಿಲ್ಲ ಸರ್.
ಹೌದು.
ಯಾವ ಇದಾಗಿಲ್ಲ ಸರ್, ಸಂಪರ್ಕ ಆಗಿಲ್ಲ ಅದು. ನಾನು ಡಿ ಸಿ ಆಫೀಸ್ ಹೋಗ್ಬೇಕಂತ ಮಾಡಿದೆ, ಆಫೀಸ್ ಕೆಲಸವಾಗಿ ಹೋಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ನನಗೆ. ಡಿ ಸಿ ಕಾಂಟ್ಯಾಕ್ಟ್ ಮಾಡಿ ಮಾಡಿ ಮಾಡಿದೆ, ಅವ್ರವ್ರು ಬಿಸಿ ಇರ್ತಾರ, ಸಾಹಿತ್ಯಿಕ ನನ್ನ ಕೆಲಸ ಒಳಗ ಹೋಗ್ಲಿಕ್ಕೆ ಆಗ್ಲಿಲ್ಲ ಸರ್. ಅವಾಗ ಮನೆ
ಕೊನೆಯದಾಗಿ ಏನ್ ಹೇಳಿದ್ರು ಸರ್ ಮಗಳು?
ಕೊನೆಯದಾಗ ಇಲ್ಲ ಆರಾಮಿದ್ದೀವಿ, ಚಳಿ ಬಾಳ ಅದ, ಅದು ಗದ್ಲು ಬಾಳ ಅದ, ಸಾವಕಾಶ ಹೋಗ್ತೀವಿ, ಇನ್ ಮುಗಿಸ್ಕೊಂಡ್ ಬರ್ತೇವಿ ಅಂತ ಹೇಳಿದ್ರು ಮಗಳು. ನಮ್ಮ ಮನೆಯವರು ಹಾಯ್ ಅಂತ ವಿಷಯ ತಿಳಿಸಿದ್ರು. ಇಬ್ರು ಆರಾಮಿದ್ರು ಸರ್ ಅವಾಗ ನಿನ್ನೆ ರಾತ್ರಿ ಹತ್ತು ಗಂಟೆಗೆ. ಆದ್ರೆ ಇವಾಗ ನೋಡಿದ್ರೆ ಈ ರೀತಿ ಆಗೋದು. ಮಂಜೆ ಬೆಳಗ್ಗೆಯಿಂದ ಪ್ರಯತ್ನ ಮಾಡ್ಲಿಕ್ಕೆ ಅವ್ರ ಸಂಪರ್ಕ ಸಿಗ್ಬೇಕಂತ ಹೇಳಿ ಒಟ್ಟ ಸಂಪರ್ಕ ಸಿಗ್ಲಿಲ್ಲ ಸರ್.